ಇರ್ತವೆ. 8 ಜನ ಮಕ್ಕಳಲ್ಲಿ 5 ಜನ ಗಂಡು ಮಕ್ಕಳು, 3 ಜನ ಹೆಣ್ಣು ಮಕ್ಕಳು ಜನಿಸುವಂತ ಸಂದರ್ಭ ಆಗ್ತದೆ. ಆ ಗಂಗಮ್ಮನ ಗರ್ಭದಲ್ಲಿ 5ನೇ ಪುತ್ರರಾಗಿ ಜನಿಸಿರ್ತಕ್ಕಂಥ ಈ ರುದ್ರಮುನಿ ಮಹಾಸ್ವಾಮಿಗಳು ಬಹಳ ದೊಡ್ಡ ಪೂಜಾನಿಷ್ಠರಾಗುವಂಥದ್ದು, ದೈವ ಸಂಕುಲಗಳನ್ನು ಹೊಂದಿರತಕ್ಕಂಥದ್ದು, ದೈವ ಭಕ್ತಿಯ ಪರಂಪರೆಯನ್ನು ಉಳಿಸ್ಕೊಂಡು ಬಂದಿರತಕ್ಕಂಥ ನೆಲೆಗಳಲ್ಲಿ ನಾವು ಇವರನ್ನ ಕಾಣ್ತಾ ಹೋಗ್ತೀವಿ. ಇಂಥ ಒಬ್ಬ ಶ್ರೇಷ್ಠ ಗುರುಗಳನ್ನು ನಾವು ಹೇಳ್ಕೊಂಡು ಹೋಗುವಾಗ ಅನೇಕ ಹರಗುರ ಚರಮೂರ್ತಿಗಳ ಸಾನ್ನಿಧ್ಯದೊಳಗಡೆ 10/5/1968ರಂದು ವೈಶಾಖ ಶುದ್ಧ ತ್ರಯೋದಶಿ ಗುರುವಾರ ಬೆಳಗಿನ ಜಾವದೊಳಗಡೆ ಬಸವನಿಷ್ಠರಾಗಿರ್ತಕ್ಕಂಥ ಶ್ರೀ ರುದ್ರ ಮುನಿ ಶಿವಾಚಾರ್ಯರಿಗೆ ನಿರಂಜನ ದೀಕ್ಷೆಯನ್ನು ನೀಡುವುದರ ಜೊತೆಗೆ ಪಟ್ಟಾಧಿಕಾರದ ಎಲ್ಲ ವಿಧಿವಿಧಾನಗಳನ್ನು ಪೂರೈಸಿ ನಿರಂಜನ ಜಗದ್ಗುರುಗಳು ವಿಜಯಮಹಾಂತ ಸ್ವಾಮಿಗಳನ್ನ ಹಾಳಕೇರಿ ಅನ್ನದಾನ ಮಹಾಸ್ವಾಮಿಗಳ ಪಟ್ಟಾಧಿಕಾರ ಮಾಡುವಂತ ಬಹುದೊಡ್ಡ ಪಾವಿತ್ರ್ಯ ಸ್ಥಾನವನ್ನು ಕಲ್ಪಿಸಿಕೊಡುವಂತದ್ದನ್ನು ಕೂಡ ನಾವೆಲ್ಲರೂ ಕೂಡ ಆ ಪವಿತ್ರ ಸ್ಥಳದಲ್ಲಿ ಮಾಡ್ತಾ ಇದ್ದೀವಿ ಅಂತ. ಹಾಗಾಗಿ ಈ ಕುದುರೆಮೋತಿ ಪೀಠದ ಮೇಲೆ ಕೂತ್ಕೊಂಡಿರ್ತಕ್ಕಂಥ ವಿಜಯಮಹಾಂತ ಶ್ರೀಗಳು ಕೂಡ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂತ ಮನಸ್ಸಿನ ಭಾವನೆಗಳನ್ನು ಹೊಂದ್ಕೊಂಡು ಬಂದಿರತಕ್ಕಂಥ ಬಹುದೊಡ್ಡ ಸಂದರ್ಭಗಳನ್ನು ನಾವು ಕಾಣ್ತಾ ಹೋಗ್ತೀವಿ ಅಂತ. ಸಾಕಷ್ಟು ಪವಾಡಗಳನ್ನು ಮಾಡುವುದರ ಮೂಲಕವಾಗಿ ನಾಡಿನಾದ್ಯಂತ ಸಾಕಷ್ಟು ತಮ್ಮ ಭಾವನೆಗಳನ್ನು ವಿಸ್ತರಿಸಿಕೊಂಡು ಹೋಗಿರ್ತಕ್ಕಂಥ ಎಷ್ಟೋ ಜೀವಗಳನ್ನು ಉಳಿಸಿಕೊಂಡು ಈ ಭಾವಗಳಲ್ಲಿ ನಂದ್ಯಾಳ ಅನ್ನುವಂಥ ಪ್ರದೇಶದೊಳಗಡೆ ಎತ್ತುಗಳು ಸಾಯುವಂತ ಸ್ಥಿತಿಗಳು ಬಂದಾಗ ಒಂದು ಗೂಳಿಟ್ಟು ಕಣ್ಣ ಮುಂದೆನೆ ಸತ್ತಂತ ಸಂದರ್ಭದೊಳಗಡೆ ವಿಭೂತಿ ಭಸ್ಮ ಧರಿಸಿ ಎದ್ದೇಳು ಬಸವ ಅಂದಾಗ ಮಹಾಂತನ ಅಪ್ಪಣೆಯಿಂದ ಬಸವ ಎದ್ದು ನಿಂತ ಅಂತ ಹೇಳ್ಕೊಂಡು ಹೋಗುವಾಗ ನಂದ್ಯಾಳದಲ್ಲಿ ಎತ್ತು ಇನ್ನು ಮುಂದೆ ಸಾಯೋದಿಲ್ಲ ಅನ್ನುವಂಥ ಕಲ್ಪನೆ ಆಶೀರ್ವಚನ ಆಗಿರ್ತಕ್ಕಂಥ ಬಹುದೊಡ್ಡ ಆಶೀರ್ವಾದಗಳನ್ನ ಕಾಣ್ತಾ ಹೋಗ್ತೀವಿ. ಅದೇ ರೂಪದೊಳಗಡೆ ಅಕ್ಕಮ್ಮನಿಗೆ ದೆವ್ವ ಬಿಡಿಸಿದಂತ ಶ್ರೀಗಳನ್ನು ಕೂಡ ನಾವು ಕಾಣ್ತೀವಿ. ಅಕ್ಕಮ್ಮ ಅನ್ನುವಂಥವಳು ಪರಪ್ಪ ಗಾಣಿಗೆಯವರ ಹೆಂಡತಿ. ಆ ಅಕ್ಕಮ್ಮನಿಗೆ ದೆವ್ವ ಮೈಯಲ್ಲಿ ಮೆತ್ಕೊಂಡಂತ ಸಂದರ್ಭದೊಳಗಡೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ, ದೆವ್ವ ಬಿಡೋದಿಲ್ಲ. ಕೊನೆಗೆ ಜಗದ್ಗುರುಗಳು ಊರಲ್ಲಿ ಆಗಮಿಸಿದ್ದಾರೆ, ನಾವು ಹೋಗಿ ಅವ್ರ ಅಪ್ಪಣೆ ಪಡ್ಕೊಂಡು ಪಾದಸ್ಪರ್ಶ ಮಾಡಿದ್ರೆ ದೆವ್ವ ಬಿಡ್ತದೇನೋ ಅನ್ನುವಂಥ ಭಾವನೆ ಒಳಗಡೆಯಿಂದ ಪರಪ್ಪ ಗಾಣಿಗೆಯವರು ತಮ್ಮ ಹೆಂಡತಿಯನ್ನು ಕರೆದುಕೊಂಡು ಹೋದಾಗ ಪಾದಸ್ಪರ್ಶ ಮಾಡಿ ವಿಭೂತಿ ಭಸ್ಮ ಮಾಡಿದಾಗ ಆ ದೆವ್ವದೊಳಗಡೆ ಅಕ್ಕಿ ಕಾಳುಗಳನ್ನು ಮಂತ್ರಿಸಿ ಉಡಿಯಲ್ಲಿ ಕಟ್ಟಿಕೊಟ್ಟಾಗ ದೆವ್ವ ಮಂಗಮಾಯವಾಗುವಂತ ಸ್ಥಿತಿಗಳನ್ನು ಕೂಡ ನಮ್ಮ ಇಡೀ ವಿಜಯ ಮಹಾಂತ ಗುರುಗಳ ಪವಾಡದ ರೂಪದೊಳಗಡೆ ಕಾಣುವಂತದ್ದನ್ನು ಕೂಡ ನಾವು ಕಾಣ್ತೀವಿ. ಶರಣಗಳಿಗೆ ಮಕ್ಕಳೇ ಇಲ್ಲದೆ ಇರ್ತಕ್ಕಂಥ ಸಂದರ್ಭದೊಳಗಡೆ ಮಕ್ಕಳ ಭಾಗ್ಯವನ್ನು ಲಭಿಸುವಂತ ಸಂದರ್ಭಗಳು ಆಗ್ತಾ ಹೋಗ್ತವೆ. ಹಾಗಾಗಿ ತೆಂಗಿನ ಗಿಡದ ಸಂದರ್ಭಗಳು ಕೂಡ ಇದ್ದಾವೆ. ಕುದುರೆ ಮೇಟಿ ಒಳಗಡೆ ಮಠದ ವಿಸ್ತಾರತೆಯನ್ನು ಮಾಡುವಂತ ಸಂದರ್ಭದೊಳಗಡೆ ತೆಂಗಿನ ಗಿಡ ಅಡಚಣೆ ಆದಂತ ಸಂದರ್ಭದಲ್ಲಿ ಅದು ಯಥಾವತ್ತಾಗಿ ಇನ್ನೊಂದ್ ಕಡೆ ಪ್ರತಿಷ್ಠಾಪನೆ ಆಗ್ಬೇಕು ಅಂತ ಹೇಳ್ಕೊಂಡು ಹೋದಾಗ ಆ ಸಂದರ್ಭದ ತೆಂಗಿನ ಗಿಡ ಇಲ್ಲ, ಅದು ನಾವು ಕಿತ್ತಿದ್ರೆ ಕಿತ್ತೋಗ್ತದೆ, ಬೆಳೆಯೋಂಗಿಲ್ಲ ಅಂತ ಹೇಳ್ಕೊಂಡು ಹೋದಾಗ ಪಾದೋದಕ್ಕೆ ನೀರು ಕೊಡ್ತೀನಿ, ಅಲ್ಲಿ ಹೋಗಿ ಹಾಕಿ ಅದನ್ನ ನಮ್ಗೆ ಹೇಳ್ರಿ, ಅದು ಬೆಳೀತದೆ ಅಂದ್ರೆ ಇವತ್ತಿಗೂ ಕೂಡ ಕುದುರೆ ಮಠದಲ್ಲಿ ತೆಂಗಿನ ಗಿಡವನ್ನ ತೆಂಗಿನಕಾಯಿ ಬಿಡುವ ಸ್ವರೂಪತೆಯನ್ನ ಪವಾಡವಾಗಿ ಕಾಣುವಂತ ವಿಜಯ ಮಹಾಂತ ಗುರುಗಳ ಮೂಲಕವಾಗಿ ನಾವು ಕಾಣುವಂತ ಸಂದರ್ಭಗಳಿದಾವೆ. ಹೀಗಾಗಿ ಬಹುದೊಡ್ಡ ಭಕ್ತ ಕುಲಗಳನ್ನು ಹೊಂದಿರತಕ್ಕಂಥ ಸಂದರ್ಭಗಳಿದ್ದಾವೆ. ಅದೇ ಒಳಗಡೆ ಇರ್ತಕ್ಕಂಥದ್ದನ್ನ ಬಹಳ ವಿಶೇಷವಾಗಿ ನಾವೆಲ್ಲರೂ ದಿನನಿತ್ಯ ನಮಸ್ಕರಿಸುವಂತ ಕರ್ತೃಗತಿಗಳಿದಾವೆ. ಮುಧೋಳದ ಸಂದರ್ಭ, ಹನುಮಸಾಗರದ ಸಂದರ್ಭದೊಳಗಡೆ ಆ ಇಬ್ಬರ ಮಧ್ಯದಲ್ಲಿ ಜಗದ್ಗುರುಗಳು ನಮ್ಮಲ್ಲೇ ಐಕ್ಯ ಆಗ್ಬೇಕನ್ನುವಂತ ಕಲ್ಪನೆಗಳು ಬಂದಾಗ, ಮುಧೋಳದಲ್ಲಿ ನಮ್ಮಲ್ಲೇ ಆಗ್ಬೇಕು ಅಂತ ಹೇಳ್ಕೊಂಡು ಹೋದಾಗ ಆ ಇಬ್ಬರ ಮಧ್ಯದಲ್ಲಿ ಕಲಹಗಳು ಆಗಬಾರ್ದು ಅನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ ನಾನು ಎರಡು ಜೋಡು ತೆಂಗಿನಕಾಯಿಗಳನ್ನ ಕೊಡ್ತೀನಿ, ಅವುಗಳಲ್ಲಿ ನನ್ನ ಜೀವವನ್ನು ತುಂಬಿಕೊಂಡಿದ್ದೀನಿ, ಅದನ್ನು ಹೋಗಿ ನಿಮ್ಮ ಹನುಮಸಾಗರದೊಳಗಡೆ ಕರ್ತೃಗತಿಯಲ್ಲಿ ಪ್ರತಿಷ್ಠಾಪನೆ ಮಾಡ್ರಿ, ನಾನು ಅಲ್ಲೇ ಇದ್ದೀನಿ ಅಂತ. ಅದಕ್ಕೆ ಯುಗಾದಿಗೂ ಮತ್ತು ನಮ್ಮ ಜಾತ್ರಾ ವಿಶೇಷಕ್ಕೂ ಬಹಳ ದೊಡ್ಡ ನಂಟಿದೆ. ಆ ಸಂದರ್ಭದ ಯುಗಾದಿಯ ಸಂದರ್ಭದೊಳಗಡೆ ಕರ್ತೃಗತಿಗಳನ್ನು ಸೃಷ್ಟಿ ಮಾಡಿದಾಗ ನಾನು ಅಲ್ಲೇ ನಿಲ್ಲಿಸಿದ್ದೀನಿ ಅನ್ನೋದಕ್ಕೆ ಬಹಳ ದೊಡ್ಡ ಕುರುಹುಗಳು ಏನು ಅಂತ ಹೇಳ್ಕೊಂಡು ಹೋಗುವಾಗ ಅಲ್ಲಿ ಪತ್ರಿ ಗಿಡಗಳು ಎರಡು ಉದ್ಭವ ಆಗ್ತದೆ. ಆ ಪತ್ರಿ ಗಿಡಗಳ ಮೂಲಕನೇ ನಾನು ನಿಮ್ಗೆಲ್ಲ ಆಶೀರ್ವಾದ ಮಾಡ್ತೀನಿ ಅನ್ನುವಂತ ಭಾವನೆಗಳನ್ನು ಹೊಂದಿರತಕ್ಕಂಥದ್ದು ಕೂಡ ವಿಜಯ ಮಾತಗುರುಗಳ ಮೂಲಕವಾಗಿ ನಾವು ಕಾಣ್ತಾ ಹೋಗ್ತೀವಿ ಅಂತ. ಹೀಗಾಗಿ ಬಹುದೊಡ್ಡ ಇತಿಹಾಸದ ಪರಂಪರೆಯನ್ನು ಇಟ್ಕೊಂಡು ಬಂದಿರತಕ್ಕಂಥ ಶ್ರೀ kudurimoti ಸ್ವಾಮಿಗಳನ್ನ ಬಹಳ ವಿಶೇಷ ಇನ್ನೊಂದು ಏನು ಅಂತ ಹೇಳ್ಕೊಂಡು ಹೋಗುವಾಗ, ಇಂದಿರಾ ಗಾಂಧಿಯವರು ಟೆನೆನ್ಸಿ ಕಾಯ್ದೆ ಬಂದ ಸಂದರ್ಭದೊಳಗಡೆ, ಊರುವನೆ ಒಡೆಯ ಅನ್ನುವಂಥ ಕಾಯ್ದೆ ಬಂದಂತ ಸಂದರ್ಭದೊಳಗಡೆ 3000 ಸಮೀಪ ಎಕರೆ ಹೊಲಗಳನ್ನ ಉಳುವಂತ ವ್ಯಕ್ತಿಗೆ ಬಿಟ್ಟು ಕೊಟ್ಟಂತ ಕೆಲವೇ ಕೆಲವು ಮಠಗಳಲ್ಲಿ ನಮ್ಮ kudurimoti ಮಠ ಮತ್ತು ಮೈಸೂರು ಸಂಸ್ಥಾನ ಮಠ ಅನ್ನುವಂಥದ್ದು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಭಕ್ತರಿಗೆ ಭೂಮಿ ಕೊಟ್ಟಂತ ಕೆಲವೇ ಮಠಗಳಲ್ಲಿ ಅದು ಕೂಡ ನಮ್ಮ kudurimoti ಮಠ ಮತ್ತು ಮೈಸೂರು ಸಂಸ್ಥಾನ ಮಠಗಳ ಶಾಖೆಗಳನ್ನು ಕಾಣುವಂತ ಒಂದು ಸಂದರ್ಭಗಳನ್ನು ನಾವು ಗಮನಿಸಿಕೊಂಡು ಹೋಗ್ತೀವಿ ಅಂತ. ಹೀಗಾಗಿ ಇಲ್ಲೆಲ್ಲ ಸಂದರ್ಭದ ಆಶೀರ್ವಚನಕ್ಕಾಗಿ ಬಹು ಸಂದರ್ಭದೊಳಗಡೆ ಕರ್ತೃಗತಿಗೆ ಆಶೀರ್ವಾದವನ್ನು ಹೊತ್ಕೊಂಡು ಬಂದು ನಮಸ್ಕರಿಸಿದಾಗ ತಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಬಯಕೆಗಳು ಈಡೇರ್ತಾವೆ ಅನ್ನೋದಕ್ಕೆ ಬಹಳ ದೊಡ್ಡ ಸಾಕ್ಷಿಯಾಗಿ ಸಾಕಷ್ಟು ಉದಾಹರಣೆಗಳನ್ನು ಕೊಡುವಂತ ಬಹುದೊಡ್ಡ ಪವಾಡದ ನೆಲೆಗಳು ನಡ್ಕೊಂಡು ಬಂದಿದ್ದಾವೆ. ಅವೆಲ್ಲವುಗಳ ಮೂಲಕ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತ ಸಂಕುಲಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಭಾವನೆಗಳ ಅನಿಸಿಕೆಗಳೇನಿದ್ದಾವೆ, ಹೊಸ ನವ ದಾಂಪತ್ಯದ ಜೀವನವನ್ನು ಕಾಲಿರ್ತಕ್ಕಂಥ ಎಲ್ಲ ಜೀವಗಳಿಗೂ ಕೂಡ ಆಸೆ ಬಯಕೆಗಳನ್ನು ತುಂಬುವಂತ ಬಹುದೊಡ್ಡ ಶಕ್ತಿ ನಮ್ಮ ಕರಿಸಿದ್ದೇಶ್ವರನ ಕರ್ತೃಗದ್ದಿಗೆಯಿಂದ ಆಗ್ಲಿ ಅನ್ನುವಂತ ಆಶಾಭಾವಗಳನ್ನು ಹೊತ್ಕೊಂಡು ಅವಕಾಶವನ್ನು ಕೊಟ್ಟು ಬಹಳ ಪ್ರೀತಿಪೂರ್ವಕವಾಗಿ ವೇದಿಕೆ ಕರೆದು ಬಹಳ ಗೌರವದಿಂದ ನನ್ನನ್ನ ಇಲ್ಲಿ ವೇದಿಕೆ ಮೇಲೆ ಕರೆದಿರ್ತಕ್ಕಂಥ ಎಲ್ಲ ಸಂಘಟನೆಗೆ ಪಾದಾರವಿಂದಗಳಿಗೆ ನಮಸ್ಕರಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸಿ ಅವಕಾಶಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತೀನಿ.